ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉದ್ಯೋಗಿನಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಹೌದು, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ. ಇದು ಹೆಸರಲ್ಲೇ ಇರುವ ಹಾಗೆ ಮಹಿಳೆಯರಿಗೆ ಇರುವಂತಹ ಯೋಜನೆ. ನಿಮಗೆ 3 ಲಕ್ಷದವರೆಗೂ ಸಾಲನ ಕೊಡ್ತಾರೆ. ಹಾಗೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, 0% ಬಡ್ಡಿ ಅಂತಲೇ ಹೇಳ್ಬೋದು. ನೀವೆಷ್ಟು ಸಾಲ ತಗೋತೀರಾ ಅಷ್ಟೇ ರಿಟರ್ನ್ ಮಾಡಿದ್ರೆ ಸಾಕು. ಈ ಯೋಜನೆ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಲಾಸ್ಟ್ ಡೇಟ್ ಏನು, ಏಜ್ ಎಷ್ಟಿರಬೇಕು, ಏನೆಲ್ಲ ಡಾಕ್ಯುಮೆಂಟ್ ಇರಬೇಕು, ಹಾಗೆ ಯಾವ ರೀಸನಿಂದ ನೀವು ಈ ಸಾಲನ ತಗೋಬೋದು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಉದ್ಯೋಗಿನಿ ಯೋಜನೆ ಅಂದರೆ ಇದು ಮಹಿಳೆಯರಿಗೆ ಇರುವಂತಹ ಯೋಜನೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಹೌದು, ಮಹಿಳೆಯರಿಗೆ ಹೆಲ್ಪ್ ಆಗಬೇಕು, ಅವರು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಿರ್ತಾರೆ, ಅವ್ರಿಗೇನೋ ಒಂದು ಆರ್ಟಲ್ಲೂ ಯಾವುದೋ ಒಂದು ಇಂಟ್ರೆಸ್ಟ್ ಇರುತ್ತೆ, ಸ್ವಂತ ಉದ್ಯಮ ಮಾಡಬೇಕು ಅಂದ್ಬಿಟ್ಟು ಹಣಕಾಸು ವಿಚಾರದಲ್ಲಿ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ಯೋಜನೆನ ಜಾರಿಗೆ ತಂದಿರೋದು. ಇದು ನಿಮಗೆ 3 ಲಕ್ಷದವರೆಗೂ ಕೂಡ ಸಾಲನ ಕೊಡ್ತಾರೆ. ಹಾಗೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, ನಾನು ಆಗಲೇ ಹೇಳ್ದಂಗೆ. ಹಾಗೆ ನೀವು ಹಿಂದುಳಿದ ವರ್ಗದವರಾಗಿದ್ದೀರಾ ಅಂದರೆ, ನೀವು 3 ಲಕ್ಷ ಸಾಲ ತೊಗೊಂಡಿದ್ದೀರಾ ಅಂದರೆ ನೀವು 1.5 ಲಕ್ಷ ಸಾಲ ತೀರಿಸ್ಬೇಕಷ್ಟೇ, ಇನ್ನೂ 1.5 ಲಕ್ಷ ತೀರಿಸೋ ಹಾಗಿಲ್ಲ. ಹಾಗಾಗಿ ಇದು ಹಿಂದುಳಿದ ವರ್ಗದವ್ರಿಗೆ ಮಾತ್ರ. ಹಾಗೆ ಮಾಮೂಲಿ ಮಹಿಳೆಯರಿಗಾದರೆ ನಿಮಗೆ ಬಡ್ಡಿ ಯಾವುದೇ ರೀತಿ ಇರೋದಿಲ್ಲ, ನೀವು ಎಷ್ಟು ತೊಗೊಂಡಿರ್ತೀರಾ ಅಷ್ಟು ಸಾಲನ ತೀರಿಸ್ಬೇಕಾಗತ್ತೆ. ಹಾಗೆ ಈ ಯೋಜನೆಗೆ ನೀವು ಅಪ್ಲೈ ಮಾಡೋದ್ರಿಂದ ಇನ್ನೊಂದು ದೊಡ್ಡ ಅಡ್ವಾಂಟೇಜ್ ಏನಂದರೆ ಗ್ಯಾರಂಟಿ ದಾಖಲೆಯ ಅಗತ್ಯವಿರಲ್ಲ. ಅಂದರೆ ನಿಮಗೆ ಶ್ಯೂರಿಟಿಯಾಗಿ ಯಾವುದೇ ಡಾಕ್ಯುಮೆಂಟ್ನ ಕೊಡೋ ಅಗತ್ಯ ಇರಲ್ಲ. ಈಗ ಸಪೋಸ್ ನೀವು ಬೇರೆ ಬ್ಯಾಂಕ್ಗಳಲ್ಲಿ ನೀವು ಸಾಲ ತಗೋಬೇಕು ಅಥವಾ ನೀವು ಬೇರೆ ಎಲ್ಲೋ ಹೋಗಿ ಸಾಲ ತಗೋಬೇಕು ಅಂದರೆ ನಿಮಗೆ ಶ್ಯೂರಿಟಿ ಕೇಳ್ತಾರೆ, ನಿಮ್ಮ ಏನಾರೋ ಒಂದು ಡಾಕ್ಯುಮೆಂಟ್ ಕೊಡಬೇಕು ಅಥವಾ ಯಾರ್ದಾರ ಶ್ಯೂರಿಟಿಗೆ ಸೈನ್ ಹಾಕ್ಸ್ಬೇಕಂಥದ್ದೆಲ್ಲ ನೂರಾರು ಕಂಡೀಷನ್ಸ್ ಇಡ್ತಾರೆ. ಬಟ್ ಈ ಯೋಜನೆ ಮೂಲಕ ನಿಮಗೆ ಯಾವುದೇ ರೀತಿ ಗ್ಯಾರಂಟಿ ಡಾಕ್ಯುಮೆಂಟ್ನ ಕೊಡಬೇಕು ಅನ್ನೋದೇ ಏನಿರೋದಿಲ್ಲ. ಹಾಗೆ ಇದಕ್ಕೆ ಶುಲ್ಕ ರಹಿತ ಅಪ್ಲೈ ಮಾಡ್ಬೋದು. ಅಂದರೆ ಇವಾಗ ಡಾಕ್ಯುಮೆಂಟ್ ಫೀಸ್ ಅಂತಲೇ ತಗೋತಾರೆ ಅಪ್ಲಿಕೇಶನ್ಗಾಗಿರ್ಬೋದು, ಅಥವಾ ನೀವು ಈ ಯೋಜನೆಗೆ ಅಪ್ಲೈ ಮಾಡಿದ್ದೀರಾ ಅಂದರೆ 50 ರೂಪಾಯಿನೋ 100 ರೂಪಾಯಿನೋ ಕೇಳ್ತಾರಲ್ಲ, ಇದಕ್ಕೆ ಶುಲ್ಕ ಕೂಡ ಇರೋದಿಲ್ಲ. ನೀವು ಈ ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ನೀವು ಫ್ರೀಯಾಗಿ ಈ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಉದ್ಯೋಗಿನಿ ಯೋಜನೆಗೆ ನೀವು ಅಪ್ಲೈ ಮಾಡಬೇಕಂದ್ರೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂದರೆ, ಯಾರು ಅಪ್ಲೈ ಮಾಡ್ತಿರಲ್ಲ ಅವರು ನಿಮ್ಮ ಆದಾಯ 2 ಲಕ್ಷದ, ಅಂದರೆ 2 ಲಕ್ಷ ಒಳಗಿರಬೇಕು ನಿಮ್ಮ ಇಯರ್ ಇನ್ಕಮ್ಮು. ಹಾಗೆ ನಿಮಗೆ 18 ವರ್ಷದ ಮೇಲ್ಪಟ್ಟಿರಬೇಕು. ಹಾಗೆ ಹಿಂದಿನ ಸಾಲ ಯಾವುದೇ ರೀತಿ ಇವಾಗ ಈ ಯೋಜನೆಗೆ ಈಗ ಅಪ್ಲೈ ಮಾಡ್ತಿದ್ದೀರಾ, ಇದಕ್ಕೆ ಮುಂಚೆ ನೀವು ಬೇರೆ ಯಾವುದೋ ಸ್ಕೀಮಿಂದ ಹಣ ತೊಗೊಂಡಿರ್ತೀರಾ, ಅದನ್ನು ಸಾಲ ತೀರಿಸಿರಲ್ಲ, ಆ ಥರದವ್ರಿಗೆಲ್ಲ ಕೊಡಲ್ಲ. ಅಕಸ್ಮಾತ್ ನೀವು ಸಾಲ ತೊಗೊಂಡಿದ್ರು ಕೂಡ ಅದು ಕಂಪ್ಲೀಟಾಗಿ ತೀರಿಸಿರ್ಬೇಕು. ಹಾಗೆ ಇನ್ನೊಂದೇನಪ್ಪ ಅಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಕೂಡ ಚೆನ್ನಾಗಿದ್ರೆ ಮಾತ್ರ ನಿಮಗೆ ಈ ಯೋಜನೆಗೆ ಅಪ್ಲೈ ಮಾಡಿಸ್ಕೊಳ್ತಾರೆ.
ಹಾಗೆ ನೀವು ಇದನ್ನ ಎಲ್ಲಿ ಅಪ್ಲೈ ಮಾಡ್ಬೋದು ಅಂದರೆ ನಿಮ್ಮ ಹತ್ತಿರದ ವಾಣಿಜ್ಯ ಅಥವಾ ಸಾರ್ವಜನಿಕ ಯಾವುದೇ ಬ್ಯಾಂಕ್ಗಳಲ್ಲಾಗಿರ್ಬೋದು ನೀವು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಕೆಲವು ಲಿಸ್ಟ್ ಹೇಳ್ತೀನಿ ನೋಡಿ, ನೀವು ಯಾವೆಲ್ಲ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ನಿಮಗೆ ಈ ಸ್ಕೀಮಿಗೆ ಅಪ್ಲೈ ಮಾಡ್ಬೋದು ಅಂತ. ಒಂದು ಬ್ಯೂಟಿ ಪಾರ್ಲರ್ ಮಾಡಬೇಕು ಅಂತಿದ್ದೀರಾ, ನೀವು ಮಾಡ್ಬೋದು. ಟೈಲರಿಂಗ್ ಮಾಡೋರ್ಗಾಗಿರ್ಬೋದು, ಅಥವಾ ಜಿಮ್ ನಡೆಸಬೇಕು ಅಂತಿದ್ದೀರಾ ನೀವುಗಳಾಗಿರ್ಬೋದು, ಅಥವಾ ಅಗರಬತ್ತಿ ಮಾಡ್ತಿರ್ತೀರಾ ಅಂಥವ್ರು ಕೂಡ ಈ ಸ್ಕೀಮ್ಗೆ ಅಪ್ಲೈನ ಮಾಡಬಹುದು. ಹಾಗೆ ಬೇಕ್ರಿ ನಡೆಸ್ಬೇಕಂತಿರ್ತೀರಾ, ಅಥವಾ ನೀವು ಮನೇಲೇ ಉಪ್ಪಿನಕಾಯಿ ಮಾಡ್ತಿರ್ತೀರಾ, ಅಥವಾ ಯಾವುದೇ ಮಸಾಲ ಪದಾರ್ಥಗಳನ್ನ ಮಾಡಿ ಮಾರಬೇಕು ಅಂತಿರ್ತೀರಾ, ನೀವುಗಳು ಕೂಡ ಸಾಲನ ತಗೋಬೋದು. ರೇಷನ್ ಅಂಗಡಿ ಇಟ್ಕೊಳಕ್ಕಾಗಿರ್ಬೋದು, ಅಥವಾ ಈ ಥರದ್ನೆಲ್ಲ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ನೀವು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಹಾಗೆ ಕೊನೆಯದಾಗಿ ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು ಅನ್ನೋದನ್ನ ತಿಳಿಸ್ತೀನಿ. ನಿಮ್ಮ 2 ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಬೇಕಾಗತ್ತೆ. ಹಾಗೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್, ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಇನ್ಕಮ್ 2 ಲಕ್ಷಕ್ಕಿಂತ ಒಳಗಿರಬೇಕಲ್ಲ, ಹಾಗಾಗಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬರ್ತ್ ಸರ್ಟಿಫಿಕೇಟ್, ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಮ BPL card, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್, ಇದಿಷ್ಟು ಡಾಕ್ಯುಮೆಂಟ್ ನೀವು ಸರಿಯಾಗಿತ್ತು ಅಂತಂದರೆ, ಹಾಗೆ ನೀವು ಫಾರ್ಮ್ನು ಕೂಡ ಅಷ್ಟೇ ಕರೆಕ್ಟಾಗಿ ಫಿಲ್ ಮಾಡಿ. ನಿಮ್ಮದು ಒಂದು ಮಿಸ್ಟೇಕ್ ಆಯಿತು ಅಂದರೂ ಕೂಡ ನಿಮಗೆ ಈ ಸ್ಕೀಮ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ಕೇರ್ಫುಲ್ಲಾಗಿ ಅಪ್ಲೈ ಮಾಡ್ಬೋದು. ಹಾಗೆ ಇನ್ನೂ ನಿಮಗೆ ಇದ್ರ ಬಗ್ಗೆ ಏನಾರ ಡೌಟ್ ಇತ್ತು ಈ ಸ್ಕೀಮ್ ಬಗ್ಗೆ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಈ ಥರ ಕೇಂದ್ರ ಸರ್ಕಾರದಲ್ಲಿ ಇದೊಂದೇ ಅಲ್ಲ, ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಈ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರ್ಗಂತೂ ತುಂಬಾ ಯೋಜನೆಗಳನ್ನ ಬಿಟ್ಟಿದ್ದಾರೆ. ನಿಮಗೆ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಸಾಕಷ್ಟು ವಿಡಿಯೋಸ್ ಅಂದರೆ ಸಾಕಷ್ಟು ಯೋಜನೆಗಳಿದೆ. ನಿಮಗೆ ಖಂಡಿತ ನಾನು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ತಿಳ್ಕೊಂಡು ನಿಮಗೆ ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ನಮಸ್ಕಾರ.